ಅಷ್ಟು ಜನ ನಾವು ರಾಜ್ಯ ರಾಷ್ಟ್ರಪತಿಗಳಿಗೆ ಪತ್ರನ ಬರ್ದಿದೀವಿ. ನಮ್ಮ ಕೈಲಿ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇಲ್ಲ, ನಮ್ಗೆ ದಯಮರಣವನ್ನು ಕಲ್ಪಿಸ್ಕೊಡಿ ಅಂತ ಕೇಳ್ಕೊತೀವಿ. ನಾವು ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡು ನಾವು ಈ ಹೋರಾಟಗಳನ್ನ ನಡ್ಸ್ಕೊ ಬಂದಿದೀವಿ. ಯಾರ್ಯಾರಿದ್ದಾರೆ ಎಲ್ಲರೂ ಭೇಟಿ ಮಾಡ್ಕೊ ಬರ್ತಿದೀವಿ ಅಂದ್ರೆ ನಮಗೆ ಬೆಂಬಲವಾಗಿ ನಿಂತು ನಮ್ಮ ಕೈಲಾದಂತಹ ಸಹಾಯ ನಾವು ಮಾಡ್ತೀವಿ, ನಿಮ್ ಹಿಂದೆ ನಾವು ಇರ್ತೀವಿ ಅಂತ ಹೇಳಿ S D P I ಅವರು ನಮ್ ಜೊತೆಗೆ ನಿಂತಿದ್ದಾರೆ. ಅವರು ನಿಂತಿರೋ ಕಾರಣ ಈ ಆಕ್ಸಿಜನ್ ಘಟನೆ, ಈ ಆಕ್ಸಿಜನ್ ದುರಂತ ದುರ್ಮರಣ ಅನ್ನೋದೇನಿದೆ ಮೂವತ್ತಾರು ಕುಟುಂಬದವ್ರದ್ದು, ಅದು ಇನ್ನೂ ಜೀವಂತವಾಗಿದೆ ಬರೀ ಅವರಿಂದ ಮಾತ್ರ. ಇವಾಗ ನಾವು ಒಂದು ಮನವಿ ಮಾಡ್ಕೋತಾ ಇದೀವಿ, ಏನಂದ್ರೆ ನಾವು ಇಲ್ಲಿವರೆಗೂ ಅಲ್ದಿರೋ ಕಡೆ ಅಲ್ದಿರೋ ಅಂತ ತುಂಬಾ ಜಾಗಗಳಿದಾವೆ, ಎಲ್ರನ್ನೂ ಭೇಟಿ ಮಾಡಿದೀವಿ.
ಏನು ಗುರು ಅದು ತಿರುಗಿಸ್ತೀರಾ?
ನಾವು ಇನ್ನು ಎಲ್ಲಿ ಹೋಗ್ಬೇಕು, ಇನ್ನು ಎಲ್ಲೆಲ್ಲಿ ತಿರುಗ್ಬೇಕು ನಮಗ್ ಗೊತ್ತಿಲ್ಲ. ಜಿಲ್ಲಾಡಳಿತ ಭವನಕ್ಕೆ ಹೋದ್ರೆ ಹಾಸ್ಪಿಟ್ಲ್ಗೆ ಹೋಗಿ, ಹಾಸ್ಪಿಟ್ಲ್ಗೆ ಹೋದ್ರೆ ಸರ್ಕಾರದಿಂದ ಮನವಿ ತಗೊಬನ್ನಿ ಅಂತಾರೆ. ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಿಲ್ಲ. ಇವಾಗ ನಾವೆಷ್ಟು ಸಹ ಪ್ರಯತ್ನ ಪಡ್ಬೋದು ಅಷ್ಟು ನಾವು ಮಾಡಿದೀವಿ. ಇವಾಗ ನಾವು ಏನು ಸರ್ಕಾರಕ್ಕೆ ಕೇಳ್ತಿರೋದು ಅಂದ್ರೆ ಸೂಕ್ತವಾದ ಕೆಲಸ, ನಮ್ಮ ಜೀವನ ನಾವು ರೂಪಿಸ್ಕೊಳ್ಳೋಕೆ ಸೂಕ್ತವಾದ ಕೆಲಸ, ಪರಿಹಾರ, ಫಸ್ಟ್ ತಪ್ಪಿತಸ್ಥರಿಗೆ ಶಿಕ್ಷೆ. ಇಷ್ಟು ನಮಗೆ ಆದಷ್ಟು ಬೇಗ ನಮಗೆ ಇದು ಇದ ಕೊಡಿಸ್ಬೇಕು ನ್ಯಾಯನ. ಇಲ್ಲ ಅಂತಂದ್ರೆ ನಾವು ರಾಜ್ಯಪಾಲರಿಗೆ ಮನವಿ ಮಾಡಿ ಲೆಟರ್ ಬರ್ದಿದೀವಿ, ಎಲ್ರೂ ಬರ್ದಿದೀವಿ. ನಾವು ಕುಟುಂಬದವ್ರು ಏನಿದೀವಿ ಅಷ್ಟು ಜನ ನಾವು ರಾಜ್ಯ ರಾಷ್ಟ್ರಪತಿಗಳಿಗೆ ಪತ್ರನ ಬರ್ದಿದೀವಿ. ಏನಂದ್ರೆ
ಒಂದು ನಿಮಿಷ.
ನಾವು ಸೂಕ್ತ ಉದ್ಯೋಗ ಕೊಡಿಸಿ, ಇಲ್ಲ ಅಂದ್ರೆ ನಮಗೆ ನಮ್ಮ ಕೈಯಿಂದ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಅದು ಏನಾಗುತ್ತೆ ಅಂದ್ರೆ ಆತ್ಮಹತ್ಯೆ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇಲ್ಲ. ಯಾಕಂದ್ರೆ ಮಕ್ಳಿದ್ದಾರೆ ನಮಗೆ. ನಮ್ಮ ಕೈಯಿಂದ ನಾವು ಒಂದು ಹತ್ತು ಸೆಕೆಂಡ್ ಪಿ ಯು ಸಿ ಅದನ್ನೆಲ್ಲ ಓದ್ಕೊಂಡಿದೀವಿ, ನಮ್ಮ ಕೈಲಿ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇಲ್ಲ. ನಮ್ಗೆ ದಯಮರಣ ಒಂದು ಕಲ್ಪಿಸ್ಕೊಡಿ ಅಂತ ಕೇಳ್ಕೊತೀವಿ. ಖುದ್ದ ಖುದ್ದಾಗಿ ರಾಷ್ಟ್ರಪತಿಗಳನ್ನೇ ಮನವಿ ಮಾಡ್ಕೋತಾ ಇದೀವಿ. ಈ ಲೆಟರ್ನ ನಾವಿವತ್ತು ಅವ್ರಿಗೆ ಕಳ್ಸ್ಕೊಡ್ತೀವಿ. ಅವರಿಂದ ಏನ್ ಉತ್ತರ ಬರುತ್ತೆ ಅಂತ ನಾವು ಕಾಯ್ತೀವಿ. ದಯವಿಟ್ಟು ನಮಗೆ ಸೂಕ್ತವಾದ ಕೆಲಸ ಆಗ್ಲಿ, ಪರಿಹಾರ ಆಗ್ಲಿ, ಅವರು ತಪ್ಪಿಸೋ ಶಿಕ್ಷೆ ಶಿಕ್ಷೆ ಆಗ್ಲಿ ಬೇಗ ತಲುಪ್ಸಕ್ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ನಮ್ಗೆ ದಯಾಮರಣ ಕಲ್ಪಿಸ್ಕೊಟ್ಬಿಡಿ ಅಂತ ಶ್ರೀಯುತ ರಾಷ್ಟ್ರಪತಿಗಳನ್ನ ನಾವು ಬೇಡ್ಕೋತೀವಿ. ನಮ್ಗೆ ನಮ್ ಜೀವನ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ನಮಗೆ ಬದುಕೋದಿಕ್ಕೆ ಇಷ್ಟ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಸಾಕೋದಿಕ್ಕೆ ಆಗಲ್ಲ ಅಂತಂದ್ಮೇಲೆ ನಾವು ಬದುಕೋದಿಕ್ಕೆ ಇಷ್ಟನೇ ಪಡೋದಿಲ್ಲ. ನಾವ್ ಯಾರ ಕೈ ಯಾರ ಕಾಲ್ ಕೆಳಗಡೆ ಕೈ ಕೆಳಗಡೆ ಆಗ್ಲಿ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗಕ್ ನಮ್ಗೆ ಇಷ್ಟ ಇಲ್ಲ. ನಮ್ಮ ನಮ್ಮ ಮಕ್ಕಳಿಗೆ ದಯಾಮರಣವನ್ನು ಕಲ್ಪಿಸ್ಕೊಟ್ಬಿಡಿ ದಯವಿಟ್ಟು. ನಾವು ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರ ಇದನ್ನ ರಾಷ್ಟ್ರಪತಿ ಅವ್ರಿಗೂ ತಲುಪಿಸ್ಕೊಡಿ. ನಮಗ್ ಬೇಗ ಆದಷ್ಟು ನಾವು ಕೇಳಿರೋದಕ್ಕೆ ಆದಷ್ಟು ಬೇಗ ಒಂದು ಉತ್ತರವನ್ನ ತಲುಪಿಸ್ಕೊಟ್ಬಿಡಿ. ನಾವ್ ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡು ನಾವು ಈ ಹೋರಾಟಗಳನ್ನ ನಡ್ಸ್ಕೊ ಬಂದಿದೀವಿ. ಯಾರ್ಯಾರಿದ್ದಾರೆ ಎಲ್ರನ್ನೂ ಭೇಟಿ ಮಾಡ್ಕೊ ಬರ್ತಿದೀವಿ ಅಂದ್ರೆ ನಮಗೆ ಬೆಂಬಲವಾಗಿ ನಿಂತು, ನೀವು ಒಬ್ರು ಮನುಷ್ಯರು, ನೀವು ಕಳ್ಕೊಂಡಿದ್ದೀರಾ, ಅದಕ್ಕೆ ನಾವು ನಮ್ಮ ಕೈಲಾದಂತಹ ಸಹಾಯ ನಾವು ಮಾಡ್ತೀವಿ, ನಿಮ್ ಹಿಂದೆ ನಾವು ಇರ್ತೀವಿ ಅಂತ ಹೇಳಿ S D P I ಅವರು ನಮ್ ಜೊತೆಗೆ ನಿಂತಿದ್ದಾರೆ. ಅವರು ನಿಂತಿರೋ ಕಾರಣ ಈ ಆಕ್ಸಿಜನ್ ಘಟನೆ, ಈ ಆಕ್ಸಿಜನ್ ದುರಂತ ದುರ್ಮರಣ ಅನ್ನೋದೇನಿದೆ ಮೂವತ್ತಾರು ಕುಟುಂಬದವ್ರದ್ದು, ಅದು ಇನ್ನೂ ಜೀವಂತವಾಗಿದೆ ಬರೀ ಅವರಿಂದ ಮಾತ್ರ. ಏನಕ್ಕೆ ಅಂದ್ರೆ ಅವ್ರಿಗೆ ಗೊತ್ತು, ಯಾಕೆಂದ್ರೆ ಪಕ್ಕ ಪಕ್ಕದಲ್ಲೇ ಬಂದು ನಮ್ಮ ಮನೆಗಳಿಗೆ ಭೇಟಿ ನೀಡಿ ನಮ್ಮ ದುರಸ್ಥಿತಿಗಳಿಗೆ ಯಾವ ತರ ಇದೆ ಅಂತ ಅವರೇ ಹತ್ರದಿಂದ ನೋಡಿರೋದು.